ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ. ಹಲವರ ಬಾಳಿನಲ್ಲಿ ಹೆಚ್ಚಿನ ಯಶಸ್ಸು ಮತ್ತು ಸಂತಸದ ಗುರಿ. ಕೈಗೆಟುಕುವ ದರದಲ್ಲಿ ಚಿಕಿತ್ಸೆ, ಶೂನ್ಯ ಬಡ್ಡಿ ದರದಲ್ಲಿ ಇಎಂಐ.
Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ಬಾಲಕೃಷ್ಣ ಅವರ ಜೀವನ ಯಾನದಲ್ಲೇ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಕಳೆದ ಸಂಚಿಕೆಯಲ್ಲಿ ಬಾಲಕೃಷ್ಣ ಅವರ ಜೀವನದಲ್ಲಿ ಎದುರಿದ ಬಹಳ ದೊಡ್ಡ ಆಘಾತದ ಬಗ್ಗೆ ಬರೆದಿದ್ದೆ. ಸತ್ಯವತಿ ಎನ್ನೋಳನ್ನು ಬಾಲಕೃಷ್ಣ ಮದುವೆ ಆದಮೇಲೆ ಐವತ್ತೊಂದರಲ್ಲಿ ಬೃಂದ ಅನ್ನೋ ಮಗಳು ಹುಟ್ಟುತ್ತಾರೆ. ಬಾಣಂತಿ ಸನ್ನೆಯಲ್ಲಿ ಸತ್ಯವತಿ ತೀರ್ಕೊಡ್ತಾರೆ. ಮಗು ಚಿಕ್ಕದು, ಇದನ್ನು ಸಾಕೋದು ಹೇಗೆ ಅನ್ನೋದು ಬಾಲಕೃಷ್ಣ ಅವರ ಬಹಳ ದೊಡ್ಡ ಕಷ್ಟ. ಈ ನಾಟಕನೂ ಸಾಕು, ಸಿನಿಮಾನೂ ಸಾಕು ಅಂತ ಹೇಳಿ ಅವರು ಗುಂಡ್ಲುಪೇಟೆ ಹತ್ರ ಒಂದು ಚಿಕ್ಕ ಅಂಗಡಿ ಇಟ್ಕೊಂಡು ತಮ್ಮ ಜೀವನವನ್ನು ರಂಗದಿಂದ ತುಂಬ ದೂರ ಮಾಡ್ಕೊಳ್ತಾರೆ. ಇತ್ಲಾಗೆ ಜಿ ವಿ ಅಯ್ಯರ್ ಅವರು ಕೂಡ ಬೇರೆ ನಾಟಕ ಕಂಪ್ನಿಗೆ ಸೇರ್ಕೊಂಡಿರ್ತಾರೆ. ಗುಬ್ಬಿ ವೀರಣ್ಣವರಿಗೆ ಬಹಳ ಕಷ್ಟದ ದಿನಗಳು, ಯಾಕಂದರೆ ಪ್ರಮುಖ ಕಲಾವಿದರಿಲ್ಲ. ಇದೇ ಸಂದರ್ಭದಲ್ಲಿ ರಾಜ್ಕುಮಾರ್ ಅವರ ತಂದೆ ಪುಟ್ಟಸ್ವಾಮಯ್ಯನವರು ಕೂಡ ತೀರ್ಕೊಳ್ತಾರೆ. ಏನು ಮಾಡಬೇಕು, ರಂಗಭೂಮಿ ಏನು ಮಾಡಬೇಕು ಅಂದಾಗ ಗುಬ್ಬಿ ವೀರಣ್ಣವರು ಕರ್ಕೊಂಬನ್ನಿ ಬಾಲಕೃಷ್ಣನ್ನ, ಏನಾದರೂ ಒಂದು ವ್ಯವಸ್ಥೆ ಮಾಡೋಣ ಮಗುಗೆ, ಅದು ಅವನು ರಂಗಭೂಮಿ ಬಿಟ್ಟು ಹೋಗೋದು ಬೇಡ ಅಂತ ಹೇಳಿ ಕರೆಸ್ತಾರೆ. ಸಾವಿರದ ಒಂಬೈನೂರ ಐವತ್ತೊಂದರ ಸೆಪ್ಟೆಂಬರ್ ಒಂಬತ್ತಕ್ಕೆ ಒಂದು ರೀತಿಯಲ್ಲಿ ಗುಬ್ಬಿ ನಾಟಕ ತಂಡದ ಹೊಸ ಬೆಳವಣಿಗೆ ಇನ್ನೊಂದು ಹಂತಕ್ಕೆ ಬರುತ್ತೆ. ಒಂದು ಹೊಸ ನಾಟಕ ಬೇಕು ಅಂದಾಗ ಬೇಡರ ಕಣ್ಣಪ್ಪನ ಬರೆದಿರ್ತಾರೆ ಹಿಂದೆ ಹಿಂದೆನೇ ಬಾಲಕೃಷ್ಣ, ಅದನ್ನು ತಿದ್ದಿ ಇನ್ನೊಂದಿಷ್ಟು ಸಿದ್ಧಪಡಿಸ್ತಾರೆ. ಅದೇ ಸಂದರ್ಭದಲ್ಲಿ ರಕ್ತ ಕಣ್ಣೀರು ಅಂತ ಹೇಳಿ ತಮಿಳಿನಲ್ಲಿ ಎಂ ಆರ್ ರಾಧಾ ಅವರ ರಕ್ತ ಕಣ್ಣೀರು ಬಹಳ ಪ್ರಸಿದ್ಧವಾಗಿರುತ್ತೆ. ಇದನ್ನು ಎಷ್ಟೋ ವರ್ಷಗಳ ನಂತರ upendra ಮತ್ತೆ ಕನ್ನಡದಲ್ಲೂ ಸಿನಿಮಾ ಮಾಡಿದ್ರು. ಈ ರಕ್ತ ಕಣ್ಣೀರು ನಾಟಕನ ಕನ್ನಡದಲ್ಲಿ ಬರೆಯೋಕ್ಕಾಗತ್ತಾ ಅಂತ ಹೇಳಿ ಬಾಲಕೃಷ್ಣನ್ ಕೇಳ್ತಾರೆ. ಬಾಲಕೃಷ್ಣ ಕಾಲಚಕ್ರ ಅಂತ ಒಂದು ನಾಟಕವನ್ನು ಬರೀತಾರೆ. ರಕ್ತ ಕಣ್ಣೀರನ್ನು ಆಧಾರವಾಗಿ ಇಟ್ಕೊಂಡು ಕನ್ನಡ ಸನ್ನಿವೇಶಕ್ಕೆ ಹೊಂದುವ ಹಾಗೆ. ಗುಬ್ಬಿ ವೀರಣ್ಣವರೇ ಹೇಳಿದ ಹಾಗೆ ಇದು ಕಾಲಚಕ್ರ ಗುಬ್ಬಿ ಕಂಪನಿಯ ಪಾಲಿಗೆ ಭಾಗ್ಯಚಕ್ರ ಆಗುತ್ತೆ, ಯಾಕಂದ್ರೆ ತುಂಬ ಚೆನ್ನಾಗಿ ಹೋಗುತ್ತೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಗುಬ್ಬಿ ವೀರಣ್ಣವರೇ ಈ ಕಾಲಚಕ್ರದ ಐನೂರನೇ ಪ್ರದರ್ಶನದಲ್ಲಿ ಆ ಕಾಲಕ್ಕೆ ಒಂದೂವರೆ ಸಾವಿರ ಬಂಗಾರದ ಚೈನನ್ನು ಬಾಲಕೃಷ್ಣ ಅವರಿಗೆ ಎಲ್ಲರ ವೇದಿಕೆಯ ಮೇಲೆ ಕರೆದು ಹಾಕಿ ಸನ್ಮಾನ ಮಾಡ್ತಾರೆ. ಒಂದು ರೀತಿಯಲ್ಲಿ ಬಾಲಕೃಷ್ಣ ಅವರ ವೃತ್ತಿ ಜೀವನದಲ್ಲಿ ಇನ್ನೊಂದು ತಿರುವು ಥರ ಬರುತ್ತೆ. ಇಷ್ಟೊತ್ತಿಗೆ ಧಾರವಾಡ ಆಕಾಶವಾಣಿ ನಾಟಕವನ್ನು ಭಾಳ ಇಷ್ಟಪಟ್ಟು ಇದನ್ನು ಗೌರವಧನ ಬಾಲಕೃಷ್ಣ ಅವರಿಗೆ ಕೊಟ್ಟು ತಗೊಳುತ್ತೆ ನಾಟಕನ. ಒಂದು ಸ್ವಲ್ಪ ಆರ್ಥಿಕವಾಗಿ ಗಟ್ಟಿಯಾಗ್ತಕ್ಕಂಥ ಕಾಲ ಬಾಲಕೃಷ್ಣ ಅವರಿಗೆ. ದಲ್ಲಾಳಿ ಅಂತ ಹೇಳುವುದು ಒಂದು, ಆಗ ಒಬ್ಬರು ಈ ಮಾ ನೂರು ರೂಪಾಯಿ ಕೊಟ್ಟರೆ ಇನ್ನೂರು ರೂಪಾಯಿ ಕೊಡ್ತೀನಿ, ಸಾವಿರ ರೂಪಾಯಿ ಕೊಟ್ಟರೆ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಇನ್ನೂರು ಎಲ್ಲ ಕಾಲದಲ್ಲೂ ಇರ್ತಾರೆ. ಅಂಥವ್ರು ಆ ಕಾಲದಲ್ಲೂ ಒಬ್ಬರು ಬಂದಿದ್ದರು. ಈ ಇವ್ರು ಎಷ್ಟರ ಮಟ್ಟಿಗೆ ಟೋಪಿ ಹಾಕಿದ್ರು ಅಂತಂದರೆ, ಸಿ ವಿ ರಾಮನ್ ಅವರು ನೊಬೆಲ್ ಪ್ರಶಸ್ತಿ ಅಷ್ಟು ಹಣವನ್ನು ಇವರಿಗೆ ಕೊಟ್ಟು ಟೋಪಿ ಹಾಕ್ಸ್ಕೊಂಡಿದ್ರು. ಇದನ್ನು ಇಟ್ಕೊಂಡು ಬಾಲಕೃಷ್ಣ ಒಂದು ನಾಟಕ ಬರೆದ್ರು. ಕೆ ಹಿರಣ್ಣಯ್ಯನವರು ಅದನ್ನು ಮಕ್ಮಲ್ ಟೋಪಿ ಅಂತ ಹೇಳಿ ಬಹಳ ಪ್ರಸಿದ್ಧವಾದ ನಾಟಕ ಮಾಡಿದ್ರು. ಈ ಮಕ್ಮಲ್ ಟೋಪಿಯನ್ನು ವಿಠಲಾಚಾರ್ಯರು ಸಿನಿಮಾ ಮಾಡಿದ್ರು ದಲ್ಲಾಳಿ ಅಂಥೇಳಿ. ಈ ದಲ್ಲಾಳಿ ಸಿನಿಮಾದ ಸಂಭಾಷಣೆಯನ್ನು ಬಾಲಕೃಷ್ಣ ಬರೀತಾರೆ. ಹೀಗೆ ಅವ್ರಿಗೊಂಚೂರು ಚಿತ್ರರಂಗದ ಅನುಭವ ಜಾಸ್ತಿ ಆಗ್ತಾ ಹೋಗುತ್ತೆ. ಮಂಗಳಗೌರಿ ಸಿನಿಮಾಕ್ಕೆ ಬಾಲಕೃಷ್ಣ ಕಥೆಯನ್ನು ಬರೀತಾರೆ. ಈ ಮಂಗಳಗೌರಿ ಚಿತ್ರದ ನಾಯಕರಾಗಿದ್ದಂಥವರು ಮುಂದೆ ಕನ್ನಡದ ಬಹಳ ಪ್ರಸಿದ್ಧ ನಿರ್ದೇಶಕರಾದ ಎಂ ಎಸ್ ರಾಜಶೇಖರ್ ಅವರ ತಂದೆ ಎಂ ಎಸ್ ಸುಬ್ಬಣ್ಣ. ಇನ್ನೊಂದು ಕಡೆ ಈ ಮಂಗಳಗೌರಿ ನಡೆ ಚಿತ್ರರಂಗದಲ್ಲಿ ಒಂದು ಬಹಳ ಪ್ರಸಿದ್ಧ ನಡೆಯುತ್ತೆ. ತಮಿಳುನಾಡಿನ ಒಂದು ಕಡೆ ಕೊಯಮತ್ತೂರಿನಲ್ಲಿ ಚಿತ್ರರಂಗದ ಶೂಟಿಂಗ್ ನಡೀತಾ ಇರುತ್ತೆ. ಅವರು ಆ ಮಗುವನ್ನು, ಬಾಲಕೃಷ್ಣ ಅವರ ಮಗಳು, ಮೊದಲನೇ ಮಗಳು ಬೃಂದಾನ ನಾಟಕ ಕಂಪ್ನಿಯಲ್ಲಿರುವ ಹೆಣ್ಮಕ್ಳೇ ನೋಡ್ಕೊಳ್ತಾ ಇರ್ತಾರೆ, ಅವರು ಇವರು ನೋಡ್ಕೊಳ್ತಾ ಇರ್ತಾರೆ. ಅವಾಗ ಯಾರೋ ಒಬ್ಬರು ಪ್ರೊಡಕ್ಷನ್ ಮ್ಯಾನೇಜರ್ ಹೇಳ್ತಾರೆ, ಯಾಕೆ ಮದುವೆ ಆಗ್ಬಿಡಿ, ತಮಿಳ್ ನಿಮಗೆ ತಮಿಳು ಚೆನ್ನಾಗಿ ಬರುತ್ತೆ, ಇಲ್ಲಿ ತಮಿಳ್ನಾಡನ್ನ ಯಾರನ್ನಾರ ಮದುವೆ ಆಗ್ಬಿಡಿ, ನಿಮಗೆ ನೀವು ಕನ್ನಡ ಕಲಾವಿದರು, ಈ ಕಡೆ ತಮಿಳು ಕಲಾವಿದೆ, ಕನ್ನಡ ತಮಿಳಿನ ನಡುವೆ ಬಾಂಧವ್ಯ ಬೆಳೆಯೋದ್ರ ಜೊತೆಗೆ ನೀವು ಕನ್ನಡ ತಮಿಳು ಎರಡು ಚಿತ್ರರಂಗದಲ್ಲೂ ಕೂಡ ಬೇಡಿಕೆಯ ನಟ ಆಗ್ಬೋದು ಅಂತ ಭಾಳ ತಮಾಷೆಯಾಗಿ ಹೇಳ್ತಾರೆ. ಮಾರನೇ ದಿನ ಯಾರೋ ಒಬ್ಬನು ಮಗಳನ್ನ ಕರ್ಕೊಂಬಂದ್ಬಿಡ್ತಾನೆ, ಆ ಸುದ್ದಿ ಏಕೋ ಹಟ್ಬಿಟ್ಟು. ಆಮೇಲೆ ಅವನು ಮೈಸೂರು ಪಾಕು ಪ್ಯಾಕೆಟ್ ತೊಗೊಬಂದಿರ್ತಾನೆ. ಅಲ್ಲಿ ಅವನು ಸ್ವೀಟ್ ಅಂಗಡಿ ಇಟ್ಕೊಂಡಿರ್ತಾನೆ ಅವನು ಕೊಯಮತ್ತೂರಿನಲ್ಲಿ. ಅವನು ಕರ್ಕೊಂಡು ಬಂದು ಊಟದ ಸಂದರ್ಭದಲ್ಲಿ ಎಲ್ಲರಿಗೂ ಸ್ವೀಟ್ ಹಾಕಿದ್ರೆ ಏನು ಅಂತಂದರೆ, ಬಾಲಕೃಷ್ಣ ಅವ್ರ ಮದುವೆ ಸೆಟ್ಲಾಯಿತು, ಅದಕ್ಕೆ ಹಿಂಗೆ ಸ್ವೀಟು ಅಂದಾಗ ಬಾಲಕೃಷ್ಣಂಗೆ ವಿಷಯ ಗೊತ್ತಿಲ್ಲ, ಯಾರು ಹುಡುಗಿ ಯಾರು ಇದನ್ನೆಲ್ಲ ಮಾಡಿದ್ದು ಅಂದಾಗ ಪ್ರೊಡಕ್ಷನ್ ಮ್ಯಾನೇಜರು, ಸರ್ ನಿನ್ನೆ ಮಾತಾಡಿದ್ವಲ್ಲ ಅದು ಹೇಳಿದೆ, ಆದರೆ ಅವನು ಆ ಹುಡುಗಿನ ಕರ್ಕೊಂಡು ಬಂದ್ಬಿಟ್ಟಿರ್ತಾನೆ, ನೋಡಿ ಈ ಹುಡುಗಿನ ಮದುವೆ ಆಗಿ ಇವಳು ಚೆನ್ನಾಗಿ ತಮಿಳು ಮಾತಾಡ್ತಾಳೆ, ತಮಿಳಲ್ಲೂ ನಿಮ್ಗೆ ಅವಕಾಶಗಳು ಸಿಕ್ಕತ್ತೆ ಅಂತ ಹೇಳಿ. ಆವಾಗ ಕಣಗಲ್ ಪ್ರಭಾಕರ್ ಶಾಸ್ತ್ರಿಗಳು ಬಂದು ಗಲಾಟೆ ಮಾಡ್ತಾರೆ, ಯಾರು ಇದನ್ನೆಲ್ಲ ಮಾಡ್ತಾ ಇರೋದು, ಬಾಲಕೃಷ್ಣನಿಗೆ ಹುಡುಗಿತಾನೆ, ನಾನೇ ಹುಡುಕ್ತೀನಿ, ಮೈಸೂರು ಹುಡುಗಿನೇ ಹುಡುಕ್ತೀನಿ, ತಮಿಳ್ನಾಡು ಹುಡುಗಿ ಎಲ್ಲ ಬೇಡ ಬಾಲಕೃಷ್ಣನಿಗೆ ಅಂತ ಹೇಳ್ತಾರೆ. ಕಣಗಲ್ ಪ್ರಭಾಕರ್ ಶಾಸ್ತ್ರಿ ಬರೀ ಮಾತು ಮಾತಾಡಲ್ಲ ಸನ್ನಿವೇಶಕ್ಕೆ, ಹುಡುಗಿ ಹುಡುಕು ಹುಡುಕ್ತಾರೆ. ಈಗ ಸಾವಿರದ ಒಂಬೈನೂರ ಐವತ್ನಾಲ್ಕನೇ ಇಸ್ವಿನಲ್ಲಿ ಸರೋಜಮ್ಮನವ್ರನ್ನ ಬಾಲಕೃಷ್ಣ ಮದುವೆ ಆಗ್ತಾರೆ, ಎರಡನೇ ಮದುವೆ ಆಗ್ತಾರೆ. ಸಾವಿರದ ಒಂಬೈನೂರ ಐವತ್ನಾಲ್ಕು ನಿಮಗೆ ಗೊತ್ತಿದೆ, ಕನ್ನಡ ಚಿತ್ರರಂಗಕ್ಕೆ ಅನೇಕ ರೀತಿಯಲ್ಲಿ ತಿರುವು ಕೊಟ್ಟಂತಹ ವರ್ಷ ಅದು. ಬಾಲಕೃಷ್ಣ ಮದುವೆ ಆಗಿದ್ದು ಮಾತ್ರ ಅಲ್ಲ, ಬೇಡ್ರ ಕಣ್ಣಪ್ಪ ಸಿನಿಮಾ ಬಂದಿದೆ ಸಿನಿಮಾ ಬಾಲಕೃಷ್ಣ ಅವರ ಕನಸದು. ಅವರು ಕಾಳಹಸ್ತಿ ಚರಿತ್ರೆ ಅನ್ನೋ ಒಂದು ನಾಟಕನ ಇಟ್ಕೊಂಡು ಬೇಡ್ರ ಕಣ್ಣಪ್ಪ ಅಂತ ಮಾಡಿದವರು. ಈ ಬೇಡ್ರ ಕಣ್ಣಪ್ಪದ ಮೂಲಕ doctor Rajkumar, Narasimharaju, G V Iyer ಜೊತೆಗೆ ಈಗಾಗಲೇ ಬಾಲಕೃಷ್ಣ ಇವರೆಲ್ಲರಿಗಿಂತ ಮುಂಚೆ ಚಿತ್ರರಂಗಕ್ಕೆ ಬಂದವರು. ಅವರ ನಂಟು ಇನ್ನಷ್ಟು ಗಟ್ಟಿಯಾಗುತ್ತೆ. ಬೇಡ್ರ ಕಣ್ಣಪ್ಪ ಅನೇಕ ರೀತಿಯಲ್ಲಿ ಕನ್ನಡ ಚಿತ್ರರಂಗಕ್ಕೆ ಬಹಳ ದೊಡ್ಡ ತಿರುವನ್ನು ಕೊಟ್ಟಂತಹ ಸಿನಿಮಾ. ಬೇಡ್ರ ಕಣ್ಣಪ್ಪ ಯಶಸ್ವಿ ಆದ ಮೇಲೆ ನಿಮಗೆ ಬಾಲಕೃಷ್ಣ ಅವರಿಗೆ ಬಹಳ ಕಂಟಿನ್ಯೂಸ್ ಆಗಿ ಸಿನಿಮಾಗಳು ಸಿಗೋದಕ್ಕೆ ಶುರುವಾಗುತ್ತೆ. ದೇವಕನ್ನಿಕಾ ಸಿಗುತ್ತೆ, ಕನ್ಯಾದಾನ ಸಿಗುತ್ತೆ, ಮುಟ್ಟಿದೆಲ್ಲ ಚಿನ್ನ ಸಿಗುತ್ತೆ. ಮೈಸೂರಿನ ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಕನ್ಯಾದಾನ ಚಿತ್ರದ ಶೂಟಿಂಗ್. ಒಬ್ಬನು ಲೈಟ್ ಬಾಯಿ ಬಹಳ ಚೆನ್ನಾಗಿ ಕಲಾವಿದರಿಗೆ ಬಂದು ಸನ್ನಿವೇಶವನ್ನು ಹೇಳಿ ಆ ಸನ್ನಿವೇಶದ ಘಟನೆಗಳನ್ನು ವಿವರಿಸಿ ಮತ್ತೆ ಹೋಗಿ ತನ್ನ ಲೈಟಿಂಗಿನ ಕೆಲಸ ಮಾಡ್ತಾ ಇರ್ತಾರೆ. ಎರಡು ದಿನ ಬಾಲಕೃಷ್ಣ ಅಬ್ಸರ್ವ್ ಮಾಡ್ತಾರೆ, ಮೂರನೇ ದಿನ ಕರೀತಾರೆ ಆ ಹುಡುಗನ್ನ. ಏನಪ್ಪ ನಿನ್ನ ಹೆಸರು, ನೀನು ಲೈಟಿಂಗ್ ಕೆಲಸ ಮಾಡೋದು ಬಿಟ್ಬಿಟ್ಟು ಆ್ಯಕ್ಟಿಂಗ್ ಕೆಲಸ ಎಲ್ಲ ಮಾಡ್ತಾ ಇದೀಯಾ ಅಂತ. ಸರ್, ನಾನು ಆ್ಯಕ್ಚುಲಿ ಆ್ಯಕ್ಟ್ರ್ ಆಗಬೇಕು ಅಂತಲೇ ಬಂದವನು ನಾನು, ಆದರೆ ಅನಿವಾರ್ಯವಾಗಿ ಲೈಟಿಂಗ್ ಕೆಲಸ ಮಾಡ್ತಿದ್ದೀನಿ, ನನಗೆ ಯಾರು ಆ್ಯಕ್ಟಿಂಗ್ ಕೆಲಸ ಕೆಲಸ ಕೊಡ್ತಾರೆ ಅಂತ. ಏನೇನು ಗೊತ್ತು ಅಂದಾಗ ಅವನು ಬಹಳ ಸೂಕ್ಷ್ಮವಾಗಿ ಇಡೀ ಚಿತ್ರರಂಗ ಏನೇನು ನಡೆಯುತ್ತೆ ಸ್ಟುಡಿಯೋದಲ್ಲಿ ಪ್ರತಿಯೊಂದನ್ನು ಗಮನಿಸಿರ್ತಾನೆ. ಅದನ್ನು ನೋಡಿಬಿಟ್ಟು ಬಾಲಕೃಷ್ಣ ಹೇಳ್ತಾರೆ, ನೋಡಪ್ಪ, ಆ್ಯಕ್ಟ್ರ್ ಆಗೋದಿದೆಯಲ್ಲ ಅದು ಎಲ್ಲರೂ ಆಗಬಹುದಾದ್ದು, ಆದರೆ ನಿನಗೆ ಎಲ್ಲ ಫೀಲ್ಡು ಗೊತ್ತಿರೋದ್ರಿಂದ, ಎಲ್ಲವನ್ನೂ ನೀನು ಸೂಕ್ಷ್ಮ ಗಮನಿಸಿರೋದ್ರಿಂದ ನೀನು ಡೈರೆಕ್ಟ್ರ್ ಆಗ್ಬೋದು. ನಾನು ಶಂಕರ್ ಸಿಂಗ್ ಹತ್ರ ಮಾತಾಡ್ತೀನಿ ಇರು, ನಿಂಗೆ ಡೈರೆಕ್ಟ್ರ್ ಕೆಲಸ ಕೊಡಿಸ್ತೀನಿ ಅಂತ. ಆಮೇಲೆ ಶಂಕರ್ ಸಿಂಗ್ ಮಧ್ಯಾಹ್ನ ಶೂಟಿಂಗಿಗೆ ಬಂದಾಗ ಅವನು ಎಲ್ಲಿ, ಅವ್ನು ಲೈಟ್ ಬಾಯ್ ಕರೀರಿ ಅಂತ ಹೇಳ್ತಾರೆ. ಬಾಲಕೃಷ್ಣ ಅವ್ನು ಕರ್ಕೊಂಡೋಗಿ ಹೇಳ್ತಾರೆ, ನೋಡಿ ನೀವು ಇವನು ಲೈಟ್ ಬಾಯ್ ಕೆಲಸ ಕೊಟ್ಟಿದ್ರೆ ಇವನಿಗೆ, ಇವನು ಲೈಟ್ ಬಾಯ್ ಆಗುವುದಕ್ಕಿಂತಲೂ ಹೆಚ್ಚು ಬುದ್ಧಿವಂತ ಇವನು, ಇವನನ್ನು ನೀವು ಡೈರೆಕ್ಟ್ರ್ ಮಾಡಿ ಸಹ ನಿರ್ದೇಶಕಾಗಿ ಸೇರಿಸ್ಕೊಳ್ಳಿ ಅಂತ. ಹಿಂಗೆ ಆ ಹುಡುಗನ ಸಹ ನಿರ್ದೇಶಕಾಗಿ ಸೇರಿಸ್ಕೊಳ್ತಾರೆ. ಒಂದಿಷ್ಟು ದಿನ ಆದಮೇಲೆ ಅವ್ರಿಗೂ ಈ ಹುಡುಗನಿಗೂ ಸ್ವಲ್ಪ ಭಿನ್ನ ಅಭಿಪ್ರಾಯ ಬಂದು ನಾನು ಮದ್ರಾಸ್ ಕೊಟ್ಟೋಗ್ಬಿಡ್ತೀನಿ ಅಂತಂದಾಗ ಬಾಲಕೃಷ್ಣ ಹೇಳ್ತಾರೆ, ಅಪ್ಪ ನಾವು ಎಲ್ಲ ಮೈಸೂರಿನಲ್ಲಿ ಇರೋರಲ್ಲ, ನಾವೆಲ್ಲ ಬಾ ಮದ್ರಾಸ್ಗೆ ಇರೋರು, ಅಲ್ಲೇ ಬಂದ್ಬಿಡು, ನಮ್ಮನೆಗೆ ಬಂದ್ಬಿಡು ಅಂಥೇಳಿ ಅವನು ಆ ಹುಡುಗ S L C marks card P ಅವನ ಎಲ್ಲ ಡಾಕ್ಯುಮೆಂಟನ್ನು ಇಟ್ಕೊಂಡು ಮದ್ರಾಸ್ಗೆ ಹೋಗ್ತಾನೆ. ಟ್ರೈನ್ನಲ್ಲಿ ಅವನೆಲ್ಲ ಡಾಕ್ಯುಮೆಂಟು ಕಳೆದೋಗ್ಬಿಡುತ್ತೆ. ಅವ್ನ ಬ್ಯಾಗ್ ಏನು ಇಟ್ಕೊಂಡಿದ್ದು ಅವ್ನು ಕಳೆದೋಗ್ಬಿಡುತ್ತೆ. ಕಣ್ಕಂಡು ಬಿಟ್ಕೊಂಡು ಮದ್ರಾಸಲ್ಲಿ ಇಳಿದ್ರೆ ಎಲ್ಲಿ ಹೋಗಬೇಕು ಅಂತ ಗೊತ್ತಿಲ್ಲ. ಯಾರದ್ದೋ ಮನೆಯನ್ನು ಪತ್ತೆ ಮಾಡಿ ಬಾಲಕೃಷ್ಣ ಅವ್ರ ಮನೆ ಬಾಗಿಲು ಬಡಿತಾರೆ. ಬಾಗಿಲು ಬಡಿದ್ರೆ ಬಾಲಕೃಷ್ಣ ಅವ್ರ ಹೆಂಡತಿ ಬಾಗಿಲು ತೆಗಿತಾರೆ. ಅವ್ರು ಏನಯ್ಯ ನಮ್ಮದೇನು ಧರ್ಮಛತ್ರವಾಗಿ ಇಷ್ಟು ಜನ ಬಂದು ಸೇರಿಸ್ಕೊಳಕ್ಕೆ ಹೋಗೋಗಿಲ್ಲ, ಎಲ್ಲ ಜಾಗ ಇಲ್ಲ ಅಂತ ಬೈದಾಕ್ಬಿಡ್ತಾರೆ. ಬಾಲಕೃಷ್ಣ ಅಲ್ಲೇ ಕೂತಿರ್ತಾರೆ. ಅವರು ಯಾಕಂದ ಇಲ್ಲೆಲ್ಲ ಬರೋಕ್ಕೆ ಹೋದೆ, ಚೆನ್ನಾಗಿತ್ತಲ್ಲ ಮೈಸೂರು, ಅಲ್ಲೇ ಇರಬಾರ್ದ ಅಂತಾರೆ. ಇವನು ಅಳ್ತಾ ಹೋಗ್ತಾನೆ, ಮತ್ತೆ ಇನ್ನೇನು ಮಾಡೋದು ಅಂತ. ಎರಡು ಕ್ರಾಸ್ ಟರ್ನ್ ಆಗ್ಬೇಕಾ ಮತ್ತೆ ಕಂದ ಅಂತ ಯಾರೋ ಕರೆದಂಗೆ ಕೇಳಿಸುತ್ತೆ. ಹಿಂತಿರುಗಿ ನೋಡಿದ್ರೆ ಬಾಲಕೃಷ್ಣ ನಿಂತಿರ್ತಾರೆ. ಅವನನ್ನು ಕರೆದು ಮೈದಡವಿ, ಕಂದ ಬೇಜಾರು ಮಾಡ್ಕೋಬೇಡಪ್ಪ, ದಿನಕ್ಕೆ ಹತ್ತು ಜನ ಹದಿನೈದು ಜನ ಇಲ್ಲಿ ಕೆಲಸ ಕೇಳ್ಕೊಂಡು ಬರ್ತಾರೆ ನಮ್ಮ ಮನೆಗೆ. ಅವಳು ಪಾಪ ಎಷ್ಟು ಜನಕ್ಕೆ ಮಾಡ್ತಾಳೆ, ಅವಳು ಒಳ್ಳೆಯವಳೆ ಅವಳು, ಆದರೆ ಪರಿಸ್ಥಿತಿ ಹಿಂಗೆ ಮಾತಾಡ್ಸುತ್ತೆ, ನೀನು ಏನೂ ಯೋಚನೆ ಮಾಡಬೇಡ, ವಿಟ್ಲಾಚಾರ್ಯರಿಗೆ ನಿನ್ನ ನಂಬರ್ ಕೊಡ್ತೀನಿ, ಅಲ್ಲಿಗೆ ವಿಟ್ಲಾಚಾರ್ಯರ ಆಫೀಸ್ಗೆ ಹೋಗಿರು, ಅಲ್ಲೊಂದು ವ್ಯವಸ್ಥೆ ಮಾಡ್ತೀನಿ, ನಾನು ಒಂದು ಅರ್ಧ ಗಂಟೆ ಬಿಟ್ಟು ಅಲ್ಲಿಗೆ ಬರ್ತೀನಿ ಅಂತ ಹೇಳ್ತಾರೆ. ಆ ಹುಡುಗ ವಿಟ್ಲಾಚಾರ್ಯರ ಕಂಪ್ನಿಲಿ ಸೇರ್ಕೊಳ್ತಾರೆ. ಮುಂದೆ ಕನ್ನಡದ ಬಹಳ ದೊಡ್ಡ ನಿರ್ದೇಶಕ ಆಗ್ತಾರೆ. ಇವರು ಸಿದ್ಧಲಿಂಗಯ್ಯ, ಬಂಗಾರದ ಮನುಷ್ಯ, ಭೂತಯ್ಯನ ಮಗ, ಅಯ್ಯೋ ದೂರದ ಬೆಟ್ಟ ಇಂತಹ ಅದ್ಭುತ ಸಿನಿಮಾ ಮಾಡಿದಂಥ ಸಿದ್ಧಲಿಂಗಯ್ಯ. ಸಿದ್ಧಲಿಂಗಯ್ಯ ನನ್ನ ಇಷ್ಟು ಗಟ್ಟೆ ಕತೆ ನಂಗೆ ಸಿದ್ಧಲಿಂಗಯ್ಯನವ್ರು ಹೇಳಿದ ಕತೆ ಇದು. ಈ ಕದಷ್ಟು ಕತೆ ಹೇಳಿ ಸಿದ್ಧಲಿಂಗಯ್ಯನವ್ರು ಹೇಳೋರು, ನಾನಿವತ್ತು ಏನಾಗಿದ್ದೀನೋ ಅದಕ್ಕೆ ಬಾಲಕೃಷ್ಣ ಕಾರಣ ಅಂತ. ನಾನು ಇದು ಒಂದು ಉದಾಹರಣೆ ಹೇಳಿದೆ ಅಷ್ಟೆ. ಬಾಲಕೃಷ್ಣ ಇಂಥ ಅನೇಕ ಜನರನ್ನು ಬೆಳೆಸಿದ್ದಾರೆ, ಅವರ ಶಕ್ತಿ ಏನು ಅಂತ ಅರ್ಥ ಮಾಡಿಕೊಂಡು ಅವರನ್ನು ಬೆಳೆಸಿದ್ದಾರೆ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಆಷಾಢಭೂತಿ ಸಿನಿಮಾ ಸಿಗುತ್ತೆ. ಅದು ಏನು ಮೂರ್ತಿರಾಯರ ಒಂದು ನಾಟಕವನ್ನು ಆಧರಿಸಿದಂಥ ಸಿನಿಮಾ. ಇದನ್ನು ತುಂಬ ಹೊಸ ಥರದಲ್ಲಿ ಬಾಲಕೃಷ್ಣ ಮಾಡ್ತಾರೆ. ಮಲ್ಲಿ ಭಕ್ತ ಮಲ್ಲಿಕಾರ್ಜುನ, ಗಂಧರ್ವ ಕನ್ಯೆ, ಶಿವಶರಣೆ ನಂಬಿಯಕ್ಕ ಹೀಗೆ ಹೋಗ್ತಾ ಇರುವಾಗ ಹೊನ್ನಪ್ಪ ಭಾಗವತರವರ ನಿಕಟ ಪರಿಚಯ ಬಾಲಕೃಷ್ಣ ಅವರಿಗಾಗುತ್ತೆ. ಇಂಥ ಸಂದರ್ಭದಲ್ಲಿ ಬಾಲಕೃಷ್ಣ ಅವರು ಹೊನ್ನಪ್ಪ ಭಾಗವತ್ ಅವರ ಮಹಾಕವಿ ಕಾಳಿದಾಸ ಸಿನಿಮಾ ಮಾಡಬೇಕು ಅಂತ ಅವ್ರು ಬಂದಾಗ ಕೊರ ಸೀತಾರಾಮ ಶಾಸ್ತ್ರಿಗಳು ಅದರ ನಿರ್ದೇಶಕರು. ಬಾಲಕೃಷ್ಣ ಅದರ ಸಂಭಾಷಣೆಗೆ ತುಂಬ ಸಹಾಯ ಮಾಡ್ತಾರೆ. ಕೊರ ಸೀತಾರಾಮ ಶಾಸ್ತ್ರಿಗಳ ಜೊತೆ ಕುತ್ಕೊಂಡು ಚರ್ಚೆ ಮಾಡುವಾಗ ಅವರೊಂದು ಕತೆ ಹೇಳ್ತಾರೆ. ನಿಮಗೆ ಪುರಾಣದ ಕತೆ ಹೇಳ್ತೀವಿ, ವರ್ತಮಾನಕ್ಕೂ ಸೇರಿಸುವ ಹಾಗೆ ಒಂದು ಪೌರಾಣಿಕ ಕಥೆಯನ್ನು ನಾನು ಮಾಡಿಕೊಡ್ತೀನಿ ಅಂತ. ಭಾಳ ಇಷ್ಟ ಆಗುತ್ತೆ ಆ ಕತೆ. ಹೊನ್ನಪ್ಪ ಭಾಗವತರು ಒಂದು ಸಿನಿಮಾ ಕೂಡ ಮಾಡ್ತಾರೆ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಬಂದಂಥ ಇಂಥ ಸಿನಿಮಾ ಪಂಚರತ್ನ. ಆದರೆ ಬಾಲಕೃಷ್ಣ ಅವರೇ ಹೇಳ್ಕೊಳ್ಳೋ ಹಾಗೆ ಪಂಚರತ್ನ ಆ ಕಾಲಕ್ಕೆ ಬಹಳ ಮುಂದಿದ್ದಂಥ ಸಿನಿಮಾ. ಅದನ್ನು ಆಗಿನ ಜನಕ್ಕೆ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಇವನ್ ನಿಮ್ಮಲ್ಲಿ ಒಂದು ವಿನಂತಿ, ಯಾರಾದರೂ ಪಂಚರತ್ನ ಸಿನಿಮಾ ಅವೈಲೇಬಲ್ ಈಗ ಸಿಕ್ಕತ್ತೆ, ಅದು ನೋಡಿದ್ರೆ ಬಾಲಕೃಷ್ಣ ಅವರ ಶಕ್ತಿ ಏನು ಅಂತ ನಿಮ್ಗೆ ಗೊತ್ತಾಗತ್ತೆ. ಇದಾದಮೇಲೆ ಚಿಂತಾಮಣಿ ಸಿನಿಮಾಕ್ಕೆ ಸಂಭಾಷಣೆಯನ್ನು ಬರೀತಾರೆ, ಮಹಿರಾವಣ ಸಿನಿಮಾದ ಹಾಸ್ಯದ ಪಾ ಭಾಗಗಳನ್ನು ಬರೀತಾರೆ, ಶುಕ್ರದೇಶ ಸಿನಿಮಾಕ್ಕೆ ಹಾಡು ಬರೀತಾರೆ. ಬಾಲಕೃಷ್ಣ ಒಂದು ಮಾತು ಹೇಳೋರು ಇದೆಲ್ಲ ಕಥೆ ಹೇಳುವಾಗ, ಏನೇ ಮಾಡಿದ್ರು ತುತ್ತಿನ ಚೀಲ ತುಂಬ್ತಾ ಇರಲಿಲ್ಲ. ತೆಲುಗಿನಲ್ಲಿ ಬಿ ನಾಗಿರೆಡ್ಡಿ ಮತ್ತು ಚಕ್ರಪಾಣಿ ವಿಜಯವಾಹಿನಿ ಅಂತ ಒಂದು Studio ಕಟ್ಟಿರ್ತಾರೆ. ನಿಮ್ಗೆ ವಿಜಯವಾಹಿನಿ ಕನ್ನಡಿಗರಿಗೆ ಭಾಳ ಚೆನ್ನಾಗಿ ಪರಿಚಯ ಅದು ಚಂದಮಾಮ ಪತ್ರಿಕೆ ಮೂಲಕ. ಚಂದಮಾಮ ಪತ್ರಿಕೆಯನ್ನು ಅವರೇ, ವಿಜಯ ಚಿತ್ರ ಪತ್ರಿಕೆಯನ್ನು ಅವ್ರು ತೊಗೊಂಡು ಬಂದರು. ಇವರು ಪಾತಾಳ ಭೈರವಿ ಅಂತ ಒಂದು ಸಿನಿಮಾನ ಮಾಡ್ತಾರೆ. ಇದನ್ನು ಕನ್ನಡಕ್ಕೆ ಡಬ್ ಮಾಡ್ತಾರೆ. ಪಾತಾಳ ಭೈರವಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಓದುವುದರಿಂದ ಕನ್ನಡ ಚಿತ್ರರಂಗದ ಅಸ್ತಿತ್ವಕ್ಕೆ ಬಹಳ ದೊಡ್ಡ ಪ್ರಶ್ನೆ ಬೀಳುತ್ತೆ. ಇಲ್ಲಿಂದ ಮುಂದಕ್ಕೆ ಅವರು ಮಾಯಾ ಬಜಾರನ್ನು ಮಾಡೋದಕ್ಕೆ ಹೊರಡ್ತಾರೆ. ಹೀಗೆ ಡಬ್ಬಿಂಗಿಗಾಗಿ ಒಂದು ಫ್ಲೋರನ್ನು ನಿರ್ಮಾಣ ಮಾಡ್ತಾರೆ. ಅದರ ಉದ್ದೇಶವೇ ಕನ್ನಡ ಮತ್ತು ತಮಿಳು ಭಾಷೆಗಳಿಗೆ ಸಿನಿಮಾಗಳನ್ನು ತೆಲುಗಿನಿಂದ ಡಬ್ ಮಾಡೋದು.
Kannada Cinema ಇದೇ ಸಂದರ್ಭದಲ್ಲಿ ಕಮ್ಮಿ ಆಗ್ತಾ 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 ವರ್ಷಕ್ಕೆ ಐದು ಆರು ಸಿನಿಮಾಗಳಾಗೋದು ಕಷ್ಟ ಅನ್ನುವ ಸಂದರ್ಭ ಬರುತ್ತೆ. ಒಂದು ಮುನ್ನೂರು ಕುಟುಂಬ ಕನ್ನಡ ಸಿನಿಮಾಗಳನ್ನೇ ನಂಬಿಕೊಂಡು ಬದುಕ್ತಾ ಇರುವಂತಹದ್ದು. ಎಲ್ಲರ ಜೀವನದ ಪ್ರಶ್ನೆ ಏನು ಹಂಗಾರೆ, ಕನ್ನಡದಲ್ಲಿ ಸಿನಿಮಾನೇ ಆಗದೆ ಇದ್ದರೆ ಒಂದು ಕಡೆ ಡಬ್ಬಿಂಗ್ ವಿರೋಧಿ ಚಳುವಳಿ ಅದನ್ನು ನಡೀತಾ ಇರುವಾಗ ಮುಂದಿನ ದಾರಿಯನ್ನು ತಕ್ಷಣಕ್ಕೆ ಅದು ಡಬ್ಬಿಂಗ್ ನಿಲ್ಲಿಸ್ತೀವ ಬಿಡ್ತೀವ ಬೇರೆ ಪ್ರಶ್ನೆ ಅಂತ ಹೇಳಿದಾಗ ಬಾಲಕೃಷ್ಣ ಒಂದು ಯೋಚನೆ ಮಾಡ್ತಾರೆ. ಕನ್ನಡ ಚಲನಚಿತ್ರ ಕಲಾವಿದರ ಸಂಘ ಅಂತ ಕಟ್ತಾರೆ. ಈ ಚಲನ ಕಲಾವಿದರ ಸಂಘದಲ್ಲಿ ರಾಜ್ಕುಮಾರ್, ಬಾಲಕೃಷ್ಣ, ನರಸಿಂಹರಾಜು ಮತ್ತು ಜಿ ವಿ ಅಯ್ಯರ್ ನಾಲ್ಕು ಜನ ಸೇರಿಕೊಂಡು ನಾವು ಕಂಪ್ನಿ ನಾಟಕಗಳನ್ನು ಆಡ್ತಾ ಇದ್ವಲ್ಲ, ಅದನ್ನೇ ಯಾಕೆ ಆಡಬಾರ್ದು ಅಂತ ಹೇಳಿ ಮೊಟ್ಟ ಮೊದಲು ಹಾಸನ ಜಾತ್ರೆ, ಹಾಸನಾಂಬ ಜಾತ್ರೆಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಇವರು ನಾಟಕ ಆಡ್ತಾರೆ. ಭಾಳ ದೊಡ್ಡ ಯಶಸ್ಸನ್ನು ಕಾಣುತ್ತೆ. ಅಲ್ಲಿಂದ ಬಳ್ಳಾರಿಲಿ ಆಡ್ತಾರೆ, ದಾವಣಗೆರೆಯಲ್ಲಿ ಆಡ್ತಾರೆ, ಹುಬ್ಬಳ್ಳಿಲಿ ಆಡ್ತಾರೆ. ಈ ಥರದಲ್ಲಿ ನಾಟಕಗಳನ್ನು ಆಡ್ತಾ ಭಾಳ ಯಶಸ್ಸನ್ನು ಕಾಣೋದಕ್ಕೆ ಶುರುವಾಗುತ್ತೆ. ಹೀಗಾಗಿ ಬಾಲಕೃಷ್ಣ ಒಂದು ರೀತಿಯಲ್ಲಿ ಉಪಸಂಪಾದನೆಯನ್ನೇ ಈ ನಾಟಕಗಳ ಮೂಲಕ ಮಾಡೋದಕ್ಕೆ ಕಾರಣ ಆಗ್ತಾರೆ. ಸಾವಿರದ ಒಂಬೈನೂರ ಐವತ್ತೆಂಟನೇ ಇಸ್ವಿನಲ್ಲಿ ಸ್ಕೂಲ್ ಮಾಸ್ಟರ್ ಸಿನಿಮಾನ ಬಿ ಆರ್ ಪಂತ್ಲು ಮಾಡ್ತಾರೆ. ಪಂತ್ಲು ಅವರ ಸಿನಿಮಾದಲ್ಲೇ ಶಿವಾಜಿ ಗಣೇಶನ್ ಒಂದು ಪಾತ್ರ ಮಾಡ್ತಾರೆ. ಯಾಕೆ ಶಿವಾಜಿ ಗಣೇಶನಿಗೆ ಬಿ ಆರ್ ಪಂತ್ಲು ಬಗ್ಗೆ ಅತ್ಯಂತ ಪ್ರೀತಿ. ಸರಿ, ಪಂತ್ಲು ಸಿನಿಮಾದಲ್ಲಿ ಶಿವಾಜಿ ಗಣೇಶನ್ ಮಾಡುವ ಸಂದರ್ಭದಲ್ಲಿ ಅವರಿಗೆ ಆಗಿಲ್ಲ ಡಬ್ಬಿಂಗ್ ಇರಲಿಲ್ಲ, ಅವರೇ ಅವರದ್ದು ವಾಯ್ಸನ್ನು ಕೊಡಬೇಕಾಗಿತ್ತು. ಸಂಪೂರ್ಣ ಶಿವಾಜಿ ಗಣೇಶನನ್ನು ತಿದ್ದಿ ಅವ್ರಿಗೆ ಕನ್ನಡ ಕಲಿಸ್ಕೊಟ್ಟವರು ಬಾಲಕೃಷ್ಣ. ಅದನ್ನು ಶಿವಾಜಿ ಗಣೇಶನ್ ಭಾಳ ಕಡೆ ನೆನಪು ಕೂಡ ಮಾಡ್ಕೊಂಡಿದ್ದಾರೆ, ನನ್ನ ಕನ್ನಡ ಮೇಷ್ಟ್ರು ಬಾಲಕೃಷ್ಣ ಅಂಥೇಳಿ. ಅದೇ ರೀತಿಯಲ್ಲಿ ಶಿವಾಜಿ ಗಣೇಶನ್ ತಮಿಳಲ್ಲೂ ಕೂಡ ಕೆಲವು ಅತ್ಯುತ್ತಮ ಪಾತ್ರಗಳನ್ನ ಬಾಲಕೃಷ್ಣ ಅವರಿಗೆ ಸಿಗೋದಕ್ಕೆ ಕಾರಣ ಆಗ್ತಾರೆ. ಪರಿಸ್ಥಿತಿ ಹೀಗಿರುವಾಗ ಕನ್ನಡ ಕಲಾವಿದರೆಲ್ಲ ಸೇರಿ ಏನಾದರೂ ಒಂದು ಮಾಡಲೇಬೇಕು ಅನ್ನೋ ಒಂದು ಅನಿವಾರ್ಯತೆ ಸೃಷ್ಟಿಯಾಗುತ್ತೆ. ಹೀಗೆ ಹುಟ್ಟಿದಂಥ ಸಿನಿಮಾ ರಣಧೀರ ಕಂಠೀರವ. ರಣಧೀರ ಕಂಠೀರವದ ಮೂಲಕ ಬಾಲಕೃಷ್ಣ Studio ನಿರ್ಮಾಣ ದೊಡ್ಡ ದೊಡ್ಡ ಕನಸನ್ನು ಕಾಣೋದಕ್ಕೆ ಸಾಧ್ಯ ಆಗುತ್ತೆ. Studio ಕಟ್ಟೋ ಕನಸು ಬಾಲಕೃಷ್ಣಂಗೆ ಯಾಕೆ ಬಂತು, ಅವ್ರು ಹೆಂಗೆ ನಿರ್ಮಾಪಕರಾದರು, ಈ ಕತೆಗಳನ್ನು ನಾನು ಮುಂದಿನ ಎಪಿಸೋಡಲ್ಲಿ ಹೇಳ್ತೀನಿ. ನಮಸ್ಕಾರ.
ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ. ಹಲವರ ಬಾಳಿನಲ್ಲಿ ಹೆಚ್ಚಿನ ಯಶಸ್ಸು ಮತ್ತು ಸಂತಸದ ಗುರಿ. ಕೈಗೆಟುಕುವ ದರದಲ್ಲಿ ಚಿಕಿತ್ಸೆ, ಶೂನ್ಯ ಬಡ್ಡಿ ದರದಲ್ಲಿ ಇಎಂಐ.